ನಮಸ್ಕಾರ, ನನ್ನ ಹೆಸರು ಸಿದ್ದಾರೂಢ್ ಅಂತ. ಬೆಲ್ಗಾಮ್ ಡಿಸ್ಟ್ರಿಕ್ಟ್, ರಾಯಬಾಗ್ ತಾಲೂಕು, ಮಂಟೂರಿಂದ ಬಂದಿದ್ದೀನಿ. ಸೊ ನಾನಿಲ್ಲಿ ಗುಲ್ಬರ್ಗ ಕರ್ನಾಟಕ ಗೋಟ್ ಫಾರ್ಮ್ಗೆ ಬಂದು ನಾನು ಉಸ್ಮಾನಾಬಾದ್ ಬ್ರೀಡನ್ನು ಸೆಲೆಕ್ಟ್ ಮಾಡಿ ತೊಗೊಳಕ್ಕೆ ಬಂದಿದ್ದೆ. ತೊಗೊಳಕ್ಕಿಂತ ಮುಂಚಿತವಾಗಿ ಒಂದು 10 ದಿನದ ಮುಂಚಿತವಾಗಿ ನಾವು ಗುರುರಾಜ್ ಸರ್ಗೆ ಕಾಲ್ ಮಾಡಿ ಎಲ್ಲ ಕನ್ಫರ್ಮೇಷನ್ ತೊಗೊಂಡಿದ್ವಿ, ಹೆಂಗೆ ಹೆಂಗಿದೆ, ಏನೇನು ಬ್ರೀಡು, ಯಾವ ಥರ ಕ್ವಾಲಿಟಿ ಇದೆ. ಸೊ ಹೀಗಾಗಿ ಇದು ಫಸ್ಟ್ ಟೈಮ್ ನಾನು ಬಿಸ್ನೆಸ್ ಮಾಡ್ತಿರೋದು. ಹಾಗೆ ಅವ್ರ ಜೊತೆಗೆ ನಾನು ಎಲ್ಲ ಕ್ಲಿಯರಾಗಿ ಮಾತಾಡಿಬಿಟ್ಟು ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ನಾನು ಅಡ್ವಾನ್ಸ್ ಪೇಮೆಂಟ್ ಮಾಡಿದೆ. ಮಾಡಿದ ತಕ್ಷಣ 10 ದಿನ ಆದಮೇಲೆ ನಾನಿವತ್ತು 10ನೇ ತಾರೀಕು ಬಸವ ಜಯಂತಿ ದಿನ ತೊಗೊಳಕ್ಕೆ ಬಂದಿದ್ದೀನಿ. ಸೊ ನಾನು ಯಾವ ರೀತಿ ಅವ್ರನ್ನ ನಂಬಿದ್ದೆ ಅದೇ ರೀತಿ ತುಂಬ ಚೆನ್ನಾಗಿ ಕ್ವಾಲಿಟಿ ನನಗೆ ಬ್ರೀಡ್ ಸಿಕ್ಕಿದಾವ. ಸೊ ನಾನು 15 ಆರ್ಡ್ರ್ ಮಾಡಿದ್ದೆ. ಸೊ 14 ಪ್ರೆಗ್ನೆಂಟು, ನಾ ಒಂದು ಬ್ರೀಡರ್ ಆರ್ಡ್ರ್ ಮಾಡಿದ್ದೆ. ಸೊ ಹೀಗಾಗಿ ನನಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ನಾನು ಆ ರೀತಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರ ಕಡೆಯಿಂದ ಈ ಥರ ಚೆನ್ನಾಗಿ ಕ್ವಾಲಿಟಿ ಕೊಡ್ತಾರಂತ. ಸೊ ಅದ್ರ ಜೊತೆಗೆ ಅವರು ಅದಕ್ಕೆ ತೊಗರಿ ಹೊಟ್ಟು ಕೊಡ್ತಿದ್ದಾರೆ ಒಂದು ತಿಂಗಳಿಗೆ ಆಗೋಷ್ಟು. ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಏನೇನು ಮೆಡಿಸಿನು, ಏನೇನೆಲ್ಲ ಅದಕ್ಕೆ ತೊಂದರೆ ಆದರೆ ಏನೇನು ಕೊಡಬೇಕು ಅನ್ನೋದು ಎಲ್ಲ ರೀತಿ ಮಾಹಿತಿನ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಅವ್ರಿಗೆಲ್ಲ ರೈತರಿಗೆ ಹೆಲ್ಪ್ ಮಾಡಲಿ. ಸೊ ಹಾಗೆ ಪ್ರತಿಯೊಬ್ಬರು ಯಾರಿಗಾದ್ರೂ ಬೇಕಂತಂದರೆ ಸೊ ದಯವಿಟ್ಟು ಎಲ್ಲರೂ ಕರ್ನಾಟಕ ಗೋಟ್ ಫಾರ್ಮ್ಗೆ ಕಾಲ್ ಮಾಡಿ. ಸೊ ಹಾಗೆ ನಿಮ್ಗೆ ಅವ್ರು ಕನೆಕ್ಟ್ ಆಗಿಲ್ಲ ಅಂದ್ರೆ ನನಗಾದ್ರೂ ಕಾಲ್ ಮಾಡಿ, ನಾನು ನಿಮ್ಗೆ ಕನೆಕ್ಟ್ ಮಾಡಿ ಕೊಡ್ತೀನಿ.
ಬೆಳಗಾಂ ಜಿಲ್ಲಾ ಸವದತ್ತಿ ತಾಲೂಕು ಬಂಡಾರಹಳ್ಳಿ ಗ್ರಾಮದವ್ರು ನಾವು. 8 ದಿವಸ ಮುಂಚೆನೇ ಅಡ್ವಾನ್ಸ್ 25,000 ರೂಪಾಯಿ ಅಡ್ವಾನ್ಸ್ ಹಾಕಿದ್ವಿ. ಅಡ್ವಾನ್ಸ್ ಹೇಳಿ ರೆಡಿ ಮಾಡಿದ್ವಿ. ನಾವು ಹೇಳಿದಂಥ ಬದಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಉಸ್ಮಾನಾಬಾದಿ ಮತ್ತು ಫುಡ್ ಕೊಟ್ಟಿದ್ದಾರೆ, ಮತ್ತು ಇದನ್ನು ಹೊಟ್ಟು ತೊಗರಿ ಹೊಟ್ಟು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅನುಕೂಲ ಮಾಡಿದ್ದಾರೆ. ಒಂದು ಟ್ರೇ ಕೊಟ್ಟಾರೆ. ಇದೆಲ್ಲ ಚಲೋ ಇದನ್ನು ಕೊಟ್ಟಾರ. ಉಸ್ಮಾನಾಬಾದ್ ಆಡ ಪ್ರೆಸೆಂಟ್ ಇದ್ದಿದ್ದು ಕೊಟ್ಟಾರೆ ಎಲ್ಲ ಪೂರ 15 ಸುಮಾರು.
ಎಲ್ಲ ಕನ್ಫರ್ಮ್ ಚೆಕ್ ಮಾಡಿದ್ದೀರಾ ಸರ್ ಪ್ರೆಗ್ನೆಂಟ್ ಇರೋದು?
ಹಾಂ, ಪ್ರೆಸೆಂಟ್ ಇರೋದೆಲ್ಲ ಚೆಕ್ ಮಾಡಿದ್ವಿ, ಎಲ್ಲ ಓಕೆ ಅದಾವೆ.
ಎಷ್ಟು ತೊಗೊಂಡಿದ್ದೀರಾ ಸರ್?
15 ಮೇಕೆ ತೊಗೊಂಡು.
15 ಪ್ರೆಗ್ನೆಂಟ್ ತೊಗೊಂಡಿದ್ದಾರೆ, ಒಂದು ಬ್ರೀಡರ್ ತೊಗೊಂಡಿದ್ದೀರಾ?
15 ಪ್ರೆಗ್ನೆಂಟ್, ಒಂದು ಬಿಡೋದು ತೊಗೊಂಡು.
ಓಕೆ, ಯಾವ ಊರಂತ ಹೇಳಿದ್ರೆ ಸರ್ ತಾವು?
ಬಂಡಾರಹಳ್ಳಿ ಗ್ರಾಮ, ಸವದತ್ತಿ ತಾಲೂಕು ಬಂಡಾರಹಳ್ಳಿ ಗ್ರಾಮ, ಯಲ್ಲಮ್ಮಗೌಡ ಹತ್ತಿರ, ಬೆಳಗಾಂ ಡಿಸ್ಟಿಕ್.
ಯಾವ ತಾಲೂಕಾ? ಸವದತ್ತಿ, ಬೆಳಗಾಂ ಅಲ್ಲ ಸರ್? ಬೆಳಗಾಂ ಡಿಸ್ಟಿಕ್ಕಾ? ಯಾವ ಗಾಡಿ?
ಎಲ್ಲೋ ಗಾಡಿ ಲೋಡ್ ಆಗೈತೆ ಸರ್, ಕ್ವಾಲಿಟಿ ಚಲೋ ಅದಾವೆ ಸರ್.
ಓಕೆ.
ಸೊ ರೈತ ಬಂದವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಫೀಡ್ಬ್ಯಾಕ್ ಕೇಳಿದ್ರಿ ಅಂದರೆ ಟೋಟಲ್ ಆಗಿ ಬೆಳಗಾವಿ ಜಿಲ್ಲೆ ರೈತರವರು, ಸೊ ಬೇರೆ ಬೇರೆ ಊರಲ್ಲಿರುವಂಥವ್ರು. ಸೊ ಅವ್ರು ಬಂದು ಏನಂತಂದರೆ ಟೋಟಲ್ 30 ತೊಗೊಂಡೋಗಿದ್ದಾರೆ. ಅಂದರೆ ಒಬ್ರು 15, ಒಬ್ರು 14 ಈ ಥರ, ಮತ್ತು ಅದ್ರ ಜೊತೆ ಬ್ರೀಡರ್ ಎರಡೆರಡು ತೊಗೊಂಡಿದ್ದಾರೆ. ಸೊ ಎಲ್ಲನೂ ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟಿದ್ದಾರೆ ಅಂತೇಳಿ ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಕೊಟ್ಟರು ಅವರು. ಮತ್ತು ನಾವೆಲ್ಲ ಅದು ಅಡ್ವಾನ್ಸ್ ದುಡ್ಡು ಹಾಕಿದ್ದು ಸರ್, 8ರಿಂದ 10 ದಿನ ಟೈಮ್ ತೊಗೊಂಡಿದ್ರು. ಆ ಟೈಮ್ ತೊಗೊಂಡು ನಾವು ಹೇಳುವಂಥವು ಏನಂತಂದರೆ ಫಾರ್ಮ್ ಹೌಸಲ್ಲಿ ಇಟ್ಟಿದ್ರು, ನಾವು ತೊಗೊಂಡು ಹೋಗ್ತಾ ಇದೀವಿ ಅಂತ ಹೇಳಿದರು. ಸೊ ನೀವು ಅಷ್ಟೇ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿದ್ದರೂ ನಿಮಗೆ ಕಳಿಸ್ಕೊಡ್ತಾರೆ, ಫ್ರೀ ಟ್ರಾನ್ಸ್ಪೋರ್ಟ್ ಇರುತ್ತೆ. ಕನಿಷ್ಠ ನೀವು ಒಂದು 25 ಬೇಕಾದ್ರೆ ಪರ್ಚೇಸ್ ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಅಂತಂದರೆ ಬಕ್ರೀದ್ ಬರ್ತಾ ಇದೆ. ಬಕ್ರೀದ್ಗೋಸ್ಕರ ನಿಮಗೆ ಒಳ್ಳೆ ಬ್ರೀಡರ್ ಬೇಕು ಕುರ್ಬಾನಿಗೆ ಅಂತಂತಂದ್ರೂ ಬ್ರೀಡರ್ ಬೇಕಾದ್ರೆ ಸಿಗುತ್ತೆ ನಿಮಗೆ. ಯಾವ ಥರ ಗಂಡು ಮೇಕೆಗಳು ಬೇಕಾದ್ರೆ ಅವನು ತರಿಸ್ಕೊಡ್ತಾರೆ ನಿಮಗೆ. ಇಲ್ಲ first pregnancy, second pregnancy, third pregnancy Osmanabad ಬೇಕಂದ್ರೆ ಉಸ್ಮಾನಿಬಾದನ್ನು ತರಿಸ್ಕೊಡ್ತಾರೆ ನಿಮಗೆ. ಸೊ ಎಲ್ಲ ಟೈಪ್ ತಳಿಗಳು ಏನಂತಂದರೆ ಒಂದು 8ರಿಂದ 10 ದಿನದಲ್ಲಿ ನಿಮಗೆ ಪ್ರೊವೈಡ್ ಮಾಡಿ ಕೊಡ್ತಾರೆ. ಸೊ ರೈತ ಬಾಂಧವರು ಅಷ್ಟೇ, ನಿಮಗೆ ಯಾರಿಗೆ ಗೊತ್ತಾಗುತ್ತೆ, ಅನುಭವಸ್ಥರು ಯಾರು ಇರ್ತಾರೆ ಅವ್ರು ಕರ್ಕೊಂಬಂದು ತೊಗೊಂಬನ್ನಿ. ಫಾರ್ಮ್ ಹೌಸಲ್ಲಿ ನೀವು ಫ್ರೀನೇ ಬಿಟ್ಟಿರ್ತಾರೆ ಅವರು. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವೇ ಪರ್ಚೇಸ್ ಮಾಡಿಕೊಂಡು ನೀವೇ ಲೋನ್ ಮಾಡ್ಕೋಬೋದು. ಮತ್ತು ಟ್ರೇ ಕೊಟ್ಟಿದ್ದಾರೆ ಅಂತೇಳಿ ನೋಡಿ, ಕಾಣ್ತಿದೆ ಕೆಳಗಡೆ ಎಲ್ಲ ಟ್ರೇ. ಸರ್, ಈಗ ಮೇಕೆಗಳಿಗೆ ಏನಂತಂದರೆ ಫುಡ್ ತಿನ್ನೋಕ್ಕೋಸ್ಕರ ಟ್ರೇ ಎಲ್ಲ ಕೊಟ್ಟಿದ್ದಾರೆ ನಮಗೆ ಅಂತ ಹೇಳಿದ್ದಾರೆ ಅವರು. ಸೊ ತುಂಬ ಖುಷಿ ಅನಿಸಿದ್ದು. ಮತ್ತು ಒಂದು ತಿಂಗಳು ಆಗೋಷ್ಟು ಏನಂತಂದರೆ ತೊಗರಿ ಹೊಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಸೊ ತೊಗರಿ ಹೊಟ್ಟು ಅಂತಂದರೆ ನಿಮ್ಗೆ ಸ್ಟಾರ್ಟಿಂಗ್ ಹೋದ ತಕ್ಷಣ ನಿಮ್ಗೆ ಆರಾಮಾಗಿ ಒಂದು ತಿಂಗಳವರೆಗೂ ನೀವು ಮೇಯಿಸ್ಬೋದು ಮೇಕೆಗಳಿಗೆ. ಸೊ ಹಂಗಾಗಿ ಅದ್ರಾಗ ಪ್ರೆಗ್ನೆನ್ಸಿ ಮೇಕೆಗಳಲ್ವ, ಸೊ ಅವಕ್ಕೆ ಚೆನ್ನಾಗಿ ಹಾಲಿನ ಪ್ರಮಾಣ ಜಾಸ್ತಿ ಬರಲಿ, ಚೆನ್ನಾಗಿ ಮೋಟಿಲೇಟ್ ಪ್ರಮಾಣ ಕಡಿಮೆ ಇರಬೇಕು ಅನ್ನೋಕ್ಕೋಸ್ಕರ ಏನಂತಂದರೆ ಸೊ ಎಲ್ಲನೂ ಅಂದರೆ ಫುಡ್ ಮ್ಯಾನೇಜ್ಮೆಂಟ್ ಹಿಡ್ಕೊಂಡು ಏನಂತಂದರೆ ಮೆಡಿಸನ್ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯಾವ ಥರ ಮೆಡಿಸನ್ ಹಾಕಬೇಕು, ಯಾವ ಥರ ಇಲ್ಲ, ಪ್ರೆಗ್ನೆನ್ಸಿ ಇದ್ದಾಗ ಯಾವ ಥರ ನೋಡ್ಕೋಬೇಕು, ಸೊ ಒಂದು ತಾಯಿನ ಮಗುನ ಯಾವ ಥರ ನೋಡ್ಕೊತಾರಲ್ವ, ಸೊ ಆ ಥರ ಏನಂತಂದರೆ ಇವೆಲ್ಲ ಜೀವಂತ ಪ್ರಾಣಿಗಳು. ಸೊ ಹಂಗಾಗಿ ಅವ್ರದ್ದೇ ಒಂದು ಏನಂತಂದರೆ ವೆಹಿಕಲಲ್ಲಿ ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ ಅವರು ಬೆಳಗಾವಿ ಜಿಲ್ಲೆಗೆ. ನೀವು ಅಷ್ಟೇ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಅಷ್ಟೇ ನಿಮ್ಗೆ ಯಾವುದೇ ಥರ ಬೇಕಾಗಿತ್ತು ಅಂತಂದರೆ ಬಿಫೋರಾಗಿ ಅವ್ರಿಗೆ ಕರೆ ಮಾಡಿ, ಕರೆ ರಿಸೀವ್ ಮಾಡಲಿಲ್ಲ ಅಂತಂದರೆ ನೀವು ಒಂದು ವಾಟ್ಸಪ್ ಮಾಡಿದರೆ ನಿಮ್ಗೆ ಇರುವಂಥ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಅವ್ರಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಅದ್ರ ಜೊತೆ ಬೈಬ್ಯಾಕ್ ಕೂಡ ಇದೆ, ಮೊದಲಿಂದನೂ ಇದೆ. ಸೊ ಈಗಲೂ ಬೈಬ್ಯಾಕ್ ಮಾಡ್ತಾರಂತವರು. ಸೊ ಬೈಬ್ಯಾಕ್ ಅಂದ ತಕ್ಷಣ ಏನಂತಂದರೆ ಏನು ಅಗ್ರಿಮೆಂಟ್ ಮಾಡಿ ತೊಗೊಳ್ಳೋಂಥದ್ದಲ್ಲ, ನಿಮ್ಮಿಂದ ಮಾರಾಟ ಮಾಡೋಕೆ ಆಗ್ತಾ ಇಲ್ಲ ಅಂದರೆ ನೀವು ಪ್ರೆಗ್ನೆನ್ಸಿ ಮೇಕೆ ತೊಗೊಂಡು ಅದರಿಂದ ಮರಿ 3-4 ತಿಂಗಳ ಮರಿ ಬಂದ ತಕ್ಷಣ ನಮ್ಗೆ ಮಾರಾಟ ಮಾಡೋಕ್ಕಾಗ್ತಿಲ್ಲ ಸರ್ ಸಂತೆಯಲ್ಲಿ ಅಂತಂದರೆ, ಸೊ ಮಾರ್ಕೆಟಿಂಗ್ ಸಪೋರ್ಟ್ ಅವ್ರು ಮಾರಿಸ್ತಾರೆ. ಅಂದರೆ ಸೊ ಅದಕ್ಕೆ ಬಂದಿರೋ ಮರಿಗಳನ್ನ ಏನಂತಂದರೆ ಅವರು ಯಾಕಂದ್ರೆ ಈಗಾಗಲೇ ಬೇರೆ ಬೇರೆ ಕಡೆ ಎಲ್ಲ ತೊಗೊಂಡು ಹೋಗ್ತಾರಲ್ವ, ಅದೇ ರೈತರಿಗೆ ಅಲ್ಲಿಂದ ಮಾರಿಸ್ತಾರೆ ಅವರು. ನೀವು ಬಂದರೆ ಸಾಕು, ನಿಮಗೆ ನೇರವಾಗಿ ನೀವು ಟ್ರೈನಿಗೆ ಬರಲಿ ಅಥವಾ ಬಸ್ಸಿಗೆ ಬರಲಿ, ಅಲ್ಲಿಂದ ನಿಮ್ಗೆ ಕರ್ಕೊಂಬಂದು ಲಾಡ್ಜು, ಫುಡ್ಡು, ಅಕಾಮಿಡೇಷನ್ನು, ನೀವು ಮೇಕೆ ಪರ್ಚೇಸ್ ಮಾಡಿಬಿಡಿ, ನಿಮ್ಗೆಲ್ಲನೂ ನೀಟಾಗಿ ನೋಡಿಕೊಂಡು ಸೊ ಅವ್ರು ಫಾರ್ಮ್ ಕರ್ಕೊಂಬಂದು ಯಾವ ಥರ ತಳಿ ಬೇಕೋ ಆ ಥರ ತಳಿ ಏನಂತಂದರೆ ನೀವು ವೆಹಿಕಲಲ್ಲಿ ಲೋಡ್ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. ತೊಗರಿ ಒಟ್ಟಾಗಿರ್ಬೋದು, ಕಾಳು ಕಡಿ, ದವಸ ಧಾನ್ಯಗಳು, tray, so A to Z ಏನಂತಂದರೆ ಫ್ರೀ ಕೊಡ್ತಾ ಇದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಏನೇ ಡೌಟ್ ಇತ್ತಂದರೆ ನೇರವಾಗಿ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಹಂಗಾಗಿ ಬೆಳಗಾವಿ ಜಿಲ್ಲೆ ರೈತರು ಏನಂತಂದರೆ ಅವರೇ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಸರ್ ನಮ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಸೊ ನಾವು ಎಲ್ಲ ಈ ಥರ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ, ಒಳ್ಳೆ ಬ್ರೀಡರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಲೋಕಲ್ ಮೇಕೆಗಳಿಗೆ ನಿಮ್ಮದು ಉಸ್ಮಾನಿಬಾದ್ ಕ್ರಾಸ್ ಮಾಡಬೇಕಾಯ್ತಂದ್ರೆ ಒಳ್ಳೆ ಬ್ರೀಡರ್ ಇಂಪಾರ್ಟೆಂಟು. ಸೊ ಬ್ರೀಡರ್ ಯಾವ ಥರ ಇರುತ್ತೆ, ಸೊ ಆ ಥರ ರಿಸಲ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಏನಂತಂದರೆ ನೀವು ಯಾವುದೇ ಥರ ಪ್ರೆಗ್ನೆನ್ಸಿ ಮೇಕೆ ಖರೀದಿಸಬೇಕಾಗಿತ್ತಂದರೆ ಒಳ್ಳೆ ಬ್ರೀಡರ್ ತೊಗೊಳ್ಳಿ ನಿಮಗೆ. ಯಾಕಂದರೆ ಎರಡು ಚೆನ್ನಾಗಿರೋ ಬ್ರೀಡರ್ ಇತ್ತು ಅಂತಂದರೆ ಅದರಿಂದ ಕ್ರಾಸಿಂಗ್ ಮಾಡಿಸಿದ್ರೆ ಅಂತಂದರೆ ಒಂದು ಒಳ್ಳೆ ರಿಸಲ್ಟ್ ಅಂತ ಹೇಳ್ಕೊಬೋದು. ಸೊ ಹಂಗಾಗಿ ಯಾರಿಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಿ, ಕರೆ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.